ಏನು ಮಾಡ್ತಿದ್ಯಮ್ಮ? ಅಯ್ಯೋ ಅಯ್ಯೋ ಅಯ್ಯೋ, ಇನ್ನೇನವ ಮಾಡಾನೆ, ಇನ್ನೇನು ಮಾಡಾನೆ? ಬೆಳಗ್ಗೆ ತೊಳ್ದು ಬಟ್ಟೆ ಒಗ್ದು ಅರ್ಜಿ ತಲ ಮಾಡಿ ಇಷ್ಟೊತ್ತಾಯ್ತು. ಉಫ್, ಅವ್ವ ಭಗವಂತ ಹೋಗು, ಯಾ ಮುಂಡೆಗೆ ಬೇಕು ಅನ್ಸ್ಬಿಟ್ಟದೆ. ಫೋನ್ ಆನ್ ಮಾಡಿದ್ದಿಲ್ಲಮ್ಮ, ಸ್ವಿಚ್ ಆಫ್ ಮಾಡಿ ಮಡಿಕೋಬೇಕು ತಾನೆ. ಯಾವ ಇಲ್ಲ, ಚಿಲ್ಕ ಹಾಕೊಂಡು ರೂಮಲ್ಲಿ ಇವನಿ. ಎಲ್ಗೋದ್ಲು ಅವಳು ನಿನ್ ಸೊಸೆ? ಹಾಸ್ಪಿಟ್ಲಿಗೆ ತೋರ್ಸಕ್ಕೆ ಕಣವ. ಈಗ ತೋರ್ಸ್ಕೊ ಬಂದೊಂದು ವಾರ ಆಗಿಲ್ಲ, ಅಲ್ಲಿ ತಿರ್ಗಾ ಹೋಗವಳೆ. ಏನು ಸೀಮ್ಗಿಲ್ದೆ ಎತ್ತಾಳಲ್ಲ ಅದಕ್ಕೆ. ಅವಳು ಏನು ಎತ್ತರು ಅವಳು ಎಣ್ಣೆ ಇರೋದು ಅಂತ ನಂಗೆ ಗೊತ್ತಿಲ್ವಾ? ಗಂಡು ಗಿಂಡಿ ಎತ್ತಾಕ್ಬಿಟ್ಟಾಳು ಅಂದ್ಬಿಟ್ಟು ಏನು ಓಡಾಡ್ತಾ ಕುಂತವ್ರೆ ಎಲ್ಲ ಸೇರ್ಕೊಂಡು. ಏನೋ ಅದೃಷ್ಟ ಮಾಡಿದ್ಲು ಬಿಡಮ್ಮ, ಎಲ್ರಿಗೂ ಬಂದದ ಅದೃಷ್ಟ. ನೋಡು, ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾದ ತಕ್ಷಣ ನನ್ನ ಗಂಡ ಮಗನ ತಗ್ಸಾಕದಂತ ನಿಂತಿದ್ದ. ನೋಡು ಅಣ್ಣನ ಹೆಂಗೆ ನೋಡ್ಕೊಂಡಾನು. ಏನೋ ಬಿಡು, ಯೋಗಿಗೆ ಬಂದಿದ್ದು ಯೋಗಿಗೆ, ಜೋಗಿಗೆ ಬಂದಿದ್ದು ಜೋಗಿಗೆ ಕತೆ. ನಾವು ತಂದಿರೋ ಅದೃಷ್ಟವ ಇನ್ನೊಬ್ರಿಗೆ ಕೊಡಕ್ಕಿದ್ದದ? ನಾವು ತಂದಿದ್ದು ನಾವೇನು ಬೋಸ್ಬೇಕು ತಾನೆ? ಅಯ್ಯೋ, ಆಡ್ತವೆ ತಿರ್ಕೆ ಮುಡಿಯವ್ರಂಗೆ ಮಾಡು ಬಂಗವ. ಇವನು ರೀಸನ್ ಸಾಮಾನ್ಯದನಲ್ಲ ಕಣವ, ಅಂಥವನಾಗಿರೋದಕ್ಕೆ ಅವನು ಅವನು ಅಂಥವನಾಗಿರೋದಕ್ಕೆ ತಾನೇ ನನ್ನ ತಂಗಿ ಮದುವೆ ಆಗದವ್ರು ಸಿಕ್ಕಿಲ್ಲ. ನಾನು ಮದುವೆ ಆಗೋದಂತ ಊರು ಮುಂದಾಗ ಮದುವೆ ಆಗಿದ್ದವನು ಕರ್ಕೊಂಡು ಓಡೋಗಿದ್ದು. ಆ ನನ್ನ ಮಗ ಸರಿಯಾಗಿದ್ರೆ ಎಷ್ಟೋ ಕೆಲಸ ಸರಿಯಾಗಿರೋದು ಮನೆನೇ. ಅಯ್ಯೋ ಅವ್ವ, ಯಾವ ಥರ ಆಡ್ತಾರೆ ಗೊತ್ತ ಮಗ? ನಿಜವಾಗ್ಲೂ ನಿಮ್ಮ ಅಜ್ಜಿಗೆ ನೋಡ್ಕೊ, ಹೇಳಕ್ಕಿಲ್ಲ, ಮಾಡಿ ತೋರಿಸ್ತೀನಿ ಆಮೇಲೆ ಇರೋದು. ಈಗ ಏನಿರೋದು? ಏನಮ್ಮ? ಏನಿಲ್ಲ ಕತ್ ಬಿಡವ, ಏನಿಲ್ಲ ಕತ್ ಬಿಡು ಅವ್ವ. ಮತ್ತೆ ಫೋನ್ ಮಾಡಿ, ಒಂಚೂರ ಫೋನ್ ಮಾಡಿ ಹಂಗಂದ್ಲ. ಯಾಕೋ ನನಗೆ ಹುಷಾರಿಲ್ಲ, ಕೆಲಸ ಮಾಡೋಕ್ಕಾಯ್ತಿಲ್ಲ, ಹುಷಾರಿಲ್ದಾನೆ ಮನೆಗೆ ಇನ್ನು ಊಟ ಗೀಟ ಏನೂ ಮಾಡಿಲ್ಲ, ಅಮ್ಮನ ಕಳಿಸ್ಕೊಡಿ ಅಂತ ಬಂದು ಒಂದು 4 ದಿವಸ ನೆಮ್ಮದಿಯಾಗಿ ಇರ್ತೀನಿ. ಆಯ್ತಿಲ್ಲ ಕಣ್ಮಗ ಇಲ್ಲಿ ನಿಜವಾಗ್ಲೂ ನನಗಂತೂ ಚಿತ್ರಹಿಂಸೆ ಆಗ್ಬಿಟ್ಟದೆ. 12 20 ನನ್ನ ಕೈಲೇ ಮಾಡಿಸ್ತಾರೆ, ಎಲ್ಲ ಕೆಲಸ ನಾನೇ ಮಾಡಬೇಕು. ನನಗಂತೂ ಹುಚ್ಚು ಬಂದಂಗಾಗದೆ. ಏನು ವಿಪರೀತ ಕೆಲಸ, ಮೈಕೈ ಎಲ್ಲ ನೋವು, ಸೇದು ಸೆಳ್ತ. ನಿಮ್ಮ ಅಪ್ಪನಿಗೆ ಹೇಳಿದ್ರೆ ಅವನು ಅರ್ಥ ಮಾಡ್ಕೊಳಕ್ಕೆ, ಯಾರು ಅರ್ಥ ಮಾಡ್ಕೊಳ್ಳೋರು ಇಲ್ದಂಗೆ ಆಗಿವ್ನಿ ಕಣವ. ಮನೇಲಿ ಒಬ್ಬಂಟಿ ಆಗ್ಬಿಟ್ಟಿನಿ ನಾನು ನಿಜವಾಗ್ಲೂ. ಇಷ್ಟು ಜನ ಇದ್ರೂ ನಾನು ಒಬ್ಬಂಟಿಯಾಗಿ ಜೀವನ ಮಾಡಂಗೆ ಆಗದೆ ಕಣವ ನನಗೆ. ನನ್ನ ಕಂಡ್ರೆ ಯಾರಿಗೂ ಆಯ್ಕಿಲ್ಲ, ಸುಮ್ಮನೆ ಎಲ್ಲವ ಕ್ಯಾಣ ಕಿತ್ತಿ ಓದಿರ್ತಾರೆ ಕಣ್ಮಗ ನಾನು ಅಂದರೆ. ಒಂದಾರು ಒಂದು 4 ದಿವಸ ಇದ್ಬಿಟ್ಟು ಬರ್ತೀನಿ, ಒಂಚೂರು ಸುಧಾರಿಸ್ಕೊಂಡು. ಏನು ಕೆಲಸ ಮಾಡಿ ಮಾಡಿ ಸಾಕಾಯ್ತದೆ ಕಣವ. ಅಮ್ಮ ಕಳಿಸ್ದಂಗಾಯ್ತು ಅಜ್ಜಿ. ಏನಂತ ಹೇಳದಮ್ಮ? ಅನ್ನು ನಂಗೆ ಆಯ್ತಲ್ಲ, ಅಮ್ಮನ ಕಳ್ಸು ಒಂದೆರಡು ದಿವಸ ಹುಷಾರಿಲ್ದಾನೆ ಮನ್ಗಿವ್ನಿ ಅಂತ ಅನ್ನು. ಬತ್ತೀನಿ ಒಂದು ವಾರನಾರು ಇದ್ಬಿಟ್ಟು ರೆಸ್ಟ್ ತಕ ಬತ್ತೀನಂತೆ. ಒಪ್ಪುಟ್ಟದ ಅಜ್ಜಿ, ಮೊದಲೇ ನಾನು ಕಂಡ್ರೆ ಹಾಕಿಲ್ಲ, ನಾನು ಹೇಳೋದು ನಂಬದ. ಹಾಂ, ಅವಳಗ ಆಯ್ಕಿಲ್ಲ ಬಿಡು, ನಮ್ಮವ್ರು ಕಂಡ್ರೆ ಆಯ್ಕಿಲ್ಲ. ನಮ್ಮ ಮನೆ ಜನಗಳೇ ಒಂಥರ ವಿಚಿತ್ರ ಅಂತ ಹಾಕು. ನಿಮ್ಮ ಅಜ್ಜಿ ಅವಳಲ್ಲ, ನಿಜಕ್ಕೂ ನನಗೆ ಎಷ್ಟು ಕೋಪ ಹತ್ತುತ್ತದೆ ಗೊತ್ತಾ ಅವ್ವ ಅಂತ ಹೇಳ್ಕೊಳಕ್ ನಾಚ್ಕಾಯ್ತದೆ. ಅಲ್ಲ, ಒಂದು ಕಷ್ಟ ಸುಖಕ್ಕಾಗದೋದ್ಮೇಲೆ ಅವಳೇ ತಾಯಿ ಮಗ ಅವಳು. ತಿರುಗಿ ನೋಡ್ನಿಲ್ವಲ್ ಮಗ, ಏನು ಮಾಡ್ಕೊಂಡಿದ್ದೀರಿ ಎಂತ ಮಾಡ್ಕೊಂಡಿದ್ದೀರಿ ಅಂತ. ಎಲ್ಲನೂ ಕೆಲಸ ಮಾಡಿ ದುಡ್ಡೆಲ್ಲ ತಗೊಂಡೋಗಿ ತಗೊಂಡೋಗಿ ಸುನೀತನ ಕೊಟ್ಟವಳಂತೆ ಕಣವ. ನನಗೆ ಹೇಳೋರು ಇಲ್ಲ ಅನ್ಕೊಬಿಟ್ಟಿದ್ದಾಳೇನೋ. ಅಲ್ಲ ಕಣಮ್ಮ, ನಾನು ಹೇಳೋದು ಮಗಳಿಗಿಂತವ ಸೊಸೆನೇ ಹೆಚ್ಚಾಗ್ಬಿಟ್ಲ. ಯಪ್ಪ, ಏನಮ್ಮ ಹಿಂಗೆ? ನಿಜವಾಗ್ಲೂ ಅಜ್ಜಿ ಒಂದ್ ದಿವಸ ನೋಡು ತಿರುಗಿ ನೋಡಿದದ, ಇಷ್ಟು ದಿವಸ ಆಗದೆ ಒಂದ್ ದಿವಸ ತಿರುಗಿ ನೋಡಿದದ ನೋಡು. ಅವಳು ಬರ್ದಾರ ಇರ್ಲಾಕ ಅವಳು ಬಂದೇನು ಅಲ್ಲಿ ಎದ್ದಾಳ್ಸ್ ಕುಣಿಸ್ತಿತ್ತಿಲ್ಲ.
ಅವಳ ಬುದ್ಧಿಗಳೇನು ನಾನು ಕಂಡಿಲ್ಲ ಅನ್ಕೊಬಿಟ್ಟಿದ್ಯಾ ಮಗ? ಅವಳನ್ನ ಆಗ್ಲಿಂದ ನನಗೆ ನಮ್ಮ ಅವ್ವ ಅಂತ ಹೇಳ್ಕೊಳಕ್ಕೂ ಏನು ನಾಚಿಕೆ ಆಯ್ತದ ನನಗೆ. ನಿಜವಾಗ್ಲೂ ಅವಳನ್ನ ಅವ್ವ ಅಂತ ಕರೆಯೋಕೆ ಅಸಹ್ಯ ಆಯ್ತದ ನನಗೆ. ಥೂ, ಅಯ್ಯೋ, ಅದೇನು ಬುದ್ಧಿ ಕಲ್ತಿರೋದು ಅಜ್ಜಿ ಕಣವ. ಅಲ್ಲ ಕಣಮ್, ಇಲ್ಲಿಗಾರ ಬರ್ಲೇಳು, ಇಲ್ಲಿಗೂ ಬರೋಂಥದ್ದು ಇಲ್ವಾ? ಹಂಗಾರೆ ಇಷ್ಟನೇ ಇಲ್ವಾ ನಮ್ಮ ಕಂಡ್ರೆ? ಬರ್ದರ್ ಇರ್ಲಿ ಬಿಡಮ್ಮ, ಇನ್ನೇನು ಮಾಡೋಕ್ಕದು? ಅವಳು ಬರ್ದರ್ ಇರಲಿ, ಸತ್ತಾಗ ಅವಳೇ ಅದೇನು ಓಡಾಡ್ಕೊಂಡು ತಿಥಿ ಕಾರ್ಯವೋ ಏನು ಅಪ್ಪ ಕಾರ್ಯವೋ ಮಾಡ್ಲಂತೆ, ಮಾಡಿಸ್ಕೊಳ್ಳಿ ಇವಳು. ಇವಳೇನು ಸಾಮಾನ್ಯದಳಲ್ಲ ಇವಳು, ಏನಾರು ಮಾಡ್ಕೊಳ್ಳಿ. ಹಬ್ಬದಲ್ಲಿ ಮಾರ್ಲಮ್ಮಿ ಹಬ್ಬ ನೋಡೋದ ಕರ್ದಾಳೆ ಹೆಂಗೆ ಅಂತ ಗೊತ್ತಾಯ್ತದೆ. ಏನು ಕರ್ದೋ ಏನೋ ಕಾಣಕಂತ ಹೋಗು. ಇಲ್ಲ ಇಲ್ಲ, ಈ ಸತಿ ಎಲ್ಲಾರನ್ನೂ ಕರ್ದೆ ಹಬ್ಬ ಮಾಡಬೇಕು ಅಂತ ಅಂತಿದ್ಲಂತೆ. ಇಲ್ಲಿ ಫೋನಲ್ಲಿ ಮೊಮ್ಮಗಳು ಹಂಗೆ ಮಾಡ್ತಾಳಲ್ಲವ ಚಿಂದಂತ ಮಗಳಿಗೆ ಪ್ರೀತಿಗೆ ದಿವ್ಸಕ್ಕೆ ನಾಲ್ಕು ಸತಿ ಮಾಡ್ತಾಳೆ. ಒಂದ್ಗಳಿಗಾರೆ ತಕೋ ಕೊಡವ ನಿಮ್ಮ ಅತ್ತೆಗೆ ಮಾತಾಡ್ತೀನಿ ಅಂದ್ಬಿಟ್ಟು ಮಾತಾಡಕ್ಕಿಲ್ವಲ್ಲ. ನಾನೇ ಬೇರೆಳಾಗಿನಿ, ಅವಳನ್ನೇ ಎತ್ಬಿಟ್ಟಾಳೆ ಸುನೀತನ್ನೇ. ಸುನೀತನ್ನೇ ಎತ್ತಿರೋಳಂಗೆ ಆಡ್ತಾಳೆ. ಏನು ಮಾಡಿಯೇ? ಅಯ್ಯೋ ಕಾಣಕನಮ್ಮ, ನಿಜವಾಗ್ಲೂ ಅದು ಏನಂಗೆ ಆಡ್ತಾರೋ ಏನೋ ಒಂದು ಅರ್ಥ ಆಯ್ಕಿಲ್ಲ. ಏನಾರು ಮಾಡ್ಕೊಳ್ಳಿ ಬಿಡು, ತಲೆಗೆಡ್ಸ್ಕೊಬೇಡ ನೀನು. ಹಂಗಾರೆ ಹಬ್ಬ ಕೇಳಿದ್ರು ಓದಿಯಾ? ನಾನು ನನ್ನ ಎಡಗಾಲ್ನ ಮಾಡ್ಕಕ್ಕಿಲ್ಲ ಇನ್ನು. ನಾನೇ ಹೋಗೋಣ ಅಲ್ಲಿಗೆ, ನಾನು ಹೋಗ್ಕಿಲ್ಲ ಕಣ್ಮಗ, ನೀನು ಏನಾರು ಅನ್ಕೋ. ಏನು ಕರ್ದಂಗೆ ಆಯ್ತು ಹಾಕು, ಬೇಕು ಬೇಕಾಗಿರೋಳು ಕರ್ಕೊಂಡು ಮಾಡ್ಕೊತಾಳೆ ಹಬ್ಬವ. ಅದಕ್ಕೇನು ಏನಾರು ಮಾಡ್ಕೊಳ್ಳಿ, ನೀನು ತಲೆಗೆಡ್ಸ್ಕೊಬೇಡ ಕಣಮ್ಮ, ಸುಮ್ಮನೆ ಆರಾಮಾಗಿ ಇರೋದ್ ಕಲಿ ನೀನು. ಹ್ಞೂ ಸರಿ, ಹಂಗಾರೆ ಫೋನ್ ಮಾಡಿ ಹೇಳೋಣ ಎಲ್ಲಿದ್ದದು. ಈಗ ಗಂಟೆ ಇಲ್ಲೇ ಕುಂತಿದ್ಲು, ಈಗೆಲ್ಲ ಅತ್ತಾಗ ಎದ್ದೋದ್ಲು. ಮಾಡು ಫೋನ ಮಾಡ್ಬಿಟ್ಟು, ಹುಷಾರಿಲ್ಲ ಕಣಜ್ಜಿ ನನಗೆ, ಆಯ್ತಿಲ್ಲ ಮನ್ಗಿವ್ನಿ, ಅಮ್ಮನ ಬರೋಕೆ ಹೇಳು, ಒಂದು ನಾಲ್ಕು ದಿವಸ ಇರ್ಸ್ಕೊತೀನಿ, ಮಗ ಇಲ್ಲಿ ಅಳ್ತಾನೆ ಆಟ ಮಾಡ್ತಾನೆ, ನನಗೆ ಆಯ್ತಾರ ಜೀವಕ್ಕೆ ಅಂತ ಅನ್ನು. ಹ್ಞೂ ನೋಡೋದು ಏನಂದಳು, ಕಳ್ಸೋಳೆ ಹೆಂಗೆ ಅಂದ್ಬಿಟ್ಟು. ಬಂದು ಒಂದು ನಾಲ್ಕು ದಿವಸ ನೆಮ್ಮದಿಯಾಗಿ ಇರ್ತೀನಿ. ಏನು ಸೀಮ್ಗಿಲ್ ಬಸರಾಗಳಾರ ಅನ್ಕೊಂಡು ಏನು ಎಲ್ಲ ಸೇವೆ ಮಾಡ್ತಾ ಕುಂತಾರೆ ಕಣಮ್ಮ ಅವಳನ್ನ. ಅಯ್ಯಪ್ಪ, ಈ ಥರ ನಾಟಕಾರ ನಾನು ಎಲ್ಲೂ ನೋಡಿಲ್ಲ. ಹುಚ್ಚು ಹುಚ್ಚು ಬಂದ್ಬಿಡ್ತದೆ ನೋಡಿ ನೋಡಿ, ಬೆಪ್ಪು ರೋಗ ಬಂದಂಗೆ ಆಯ್ತದೆ ಬಾಯಲ್ಲಿ ಮುನ್ನಾಕ. ಸರಿ ಬಿಡು, ಮತ್ತೆ ಮಾಡ್ಬಿಟ್ಟು ಮಾಡ್ತೀನಿ ಇರು, ಯಾವ್ದಕ್ಕೂ ಏನಂದದು ಅಂದ್ಬಿಟ್ಟು ಮಾಡೋಣ. ಹಾಂ ಮಾಡು ಮಾಡು, ನಂಗೆ ಬಿಟ್ಕ ಮಾಡುವೆ ಸುಮ್ಕಿರವೆ. ಈಗ ತಾನೇ ಹೋದ್ಲು, ಹೋಗಿದಾಳ ಕಣ, ಇಲ್ಲ ಆಚೆಲಕ್ಕೆ ಇದ್ದಳು. ನಾನು ಇಲ್ದ ಹೋದಾಗ ಅತ್ತಾಗ ಹೋದಾಗ ಹೇಳ್ತೀನಿ ಸುಮ್ಕಿರು. ಎಲ್ಲ ಹೋಗಾಳೆ ಮಂದಿರ್ಗೆ ಹಿಂಗೆ ಮಂದಿರಕ್ಕೆ. ನಾನು ಮಾತ್ರ ಯಾರ ಮನೆ ತಕ್ಕ ಹೋಗಂಗಿಲ್ವಂತೆ, ಎಲ್ಲಿಗೂ ಹೋಗಂಗಿಲ್ವಂತೆ. ಅವಳು ಮಾತ್ರ ಮನೆ ಮನೆ ಸುತ್ತಬೇಕಂತೆ, ಅವಳು ಸುತ್ತುತ್ತಾ ನಿಂತ್ಕೊತಾಳೆ. ಮಡಗಿದೆ ಕಣವ, ಎಕಡೆ ಬಿಡಂಗೆ ಅವಳನ್ನ ಆಚೆಲಿ ಬಿಟ್ಟಿದೆ. ಏನು ಮಾಡಿಯೇ ಸರಿಯಾಗಿ ಸರಿಯಾಗಿ ಆಯಿತು. ಥೂ, ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದ ನನಗಂತುವೆ. ಅವಳು ದರ್ಪ ದೌಲತ್ತ ನೋಡಿ ನೋಡಿ ಹುಚ್ಚು ಹುಚ್ಚು ಬಂದಂಗೆ ಆಗ್ಬಿಟ್ಟದೆ ಕಣ್ಮಗ ನನಗೆ ಅವಳ ಆಟವ. ಸರಿ, ಊಟ ಏನು ಅಡುಗೆ ಮಾಡಿದೆ? ಅಯ್ಯೋ, ಬಾತ್ ಮಾಡಿ, ನಾಷ್ಟಕ್ಕೆ ಮೊಸರು ಬಜ್ಜಿ ಮಾಡಿ, ಮಧ್ಯಾಹ್ನಕ್ಕೆ ಇವನಿಗೆ ಊಟ ತಗೊಂಡೋಗ್ಬೇಕಲ್ಲ ರಿಸ, ಅವನಿಗೆ ಇದು ತರಕಾರಿ ಸಾರು ಮಾಡಿ ಅನ್ನ ಮಾಡಿ ಕೊಟ್ಟು ಕಳಿಸ್ದೆ ಅಲ್ಲಿಗೆ. ಕೆಲ್ಸಕ್ಕೆ ಹೋಯ್ತಾನಲ್ಲ ಅಲ್ಲಿಗೆ. ಇವು ಮೂರು ಮೂರು ಥರ ಮಾಡಬೇಕು, ಒಬ್ರಿಗೊಂಥರ. ಅವ್ನು ನಿಮ್ಮಯ್ಯ ಬಾತ್ ತಿನ್ನಕ್ಕಿಲ್ಲ ಅಂದ, ಬಿಳಿ ಅನ್ನ ಉಣಕ್ಕಿಲ್ಲ ಅಂದ. ಆಗ ಅವ್ನಿಗೆ ಹಿಟ್ಟು ಮಾಡಿಕೊಟ್ಟೆ. ಹಿಟ್ಟು ಉಣ್ಬಿಟ್ಟು ಒಂದೂವರೆ ಮುದ್ದೆ ಹೋದ. ಏನು ಸಾಯೋಣಂಗೆ ಆಡ್ತಾನೆ, ಚೆನ್ನಾಗೆ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗೆ ಅವನೇ.
ಸತ್ತೋಗ್ಬಿಟ್ಟಾನೇನೋ ಈಗ ಸತ್ತಾನೇನೋ ನಂಗೆ ಸತ್ತಾನೇನೋ ನಂಗೆ ಆಡ್ತಾನೆ. ತಿನ್ನೋದು ತಿಂತಾನೆ, ಉಣ್ಣೋದು ಉಣ್ತಾನೆ, ಗುದೆ ರೋಗ ಬಂದ ನಂಗೆ ಆಡ್ತಾನೆ. ಅಯ್ಯೋ ಬುಡ ಮತ್ತಾಗಿನ ಏನು ಮಾಡಿ ಅತ್ತಾಗೆ, ಅವರು ಕಲ್ತಿರೋದು ಬಿಡಕ್ಕಿಲ್ಲ. ಸುಮ್ಮನೆ ಯಾಕೆ ಸುಮ್ಮ ಮಾತಾಡಕ್ಕೆ ಹೋಗ್ಬೇಡ, ಮಾತಾಡಕ್ಕೆ ನಿಷ್ಠುರ ಅದೇ ನೀನು. ಸುಮ್ಮನಿರು, ಏನು ಮಾತಾಡಬೇಡ. ಇವತ್ತಿನ ಕಾಲದಲ್ಲಿ ಒಳ್ಳೇದಾಗ ಮಾತಾಡೋರ್ಗೆ ಬೆಲೆನೇ ಇಲ್ಲ, ಚೆನ್ನಾಗಿ ಮಾತಾಡೋರ್ಗೆ ಬೆಲೆ ಇಲ್ಲ. ಸುಮ್ಮನೆ ತಡ್ಕೊಳು ಪಟ್ಕಲು ಆಡೋರ್ಗೆ ಬೆಲೆ. ನೀನು ಯಾಕೆ ತಲೆ ಕೆಡ್ಸ್ಕೊಂಡು ಸುಮ್ಮನೆ ಯಾಕೆ ಎಲ್ಲರ ಕೈ ತೂ ಅನ್ಸ್ಕೊಂಡಿಯೇ? ಸುಮ್ಮನಿರು. ಏನೋ ಕಾಣೆ ಕಣವ. ನೀನು ಬವ್ವ ದೀಪಾವಳಿಗೆ ಹಬ್ಬಕ್ಕೆ ನೋಡೋ ತಾಡವ ಹೇಳಾರ ಹೆಂಗೆ ಅದು ಧರ್ಮಕ್ಕೆ ಬುದ್ಧಿ ಕಳಕ್ ಕೇಳಾರ. ಬಂದು ಎಷ್ಟು ದಿವಸ ಆಯಿತು, ಬರುವೆ ಒಂದು 4 ದಿವಸ ಇದ್ಬಿಟ್ಟು ಹೋಗ್ಬೋದಲ್ಲ. ನೀನೇ ಬರ್ತೀನಿ ಕೇಳು ಅಂದ್ಬಿಟ್ಟು ಈಗ ನನ್ನೇ ಕರಿತಾ ಇದೆಯಲ್ಲಮ್ಮ. ಅಯ್ಯೋ ಮಾಡವ ನೋಡದ ಏನಂದವಳು ಆಳದ ಮುತ್ಕಿ. ಕಳ್ಸ್ಕೊಡ್ತೀನಿ ಅಂದ್ರೆ ಏನೋ ಸರಿ ಅತ್ತಾಗೆ, ಕಳ್ಸಕ್ಕಿಲ್ಲ ಅಂದ್ಬಿಟ್ರೆ ಏನು ಮಾಡೋಣ ಅಂತ ಅದು ಬರೀ ಯತ್ನೆ ಆಯ್ತದೆ. ಆಯ್ಕಿಲ್ಲ ಕಣ್ಮಗ, ಆಗ್ಲಂಗೆ ಕೆಲಸ ಮಾಡಕ್ಕೆ ಈಗ ಯಾಕೋ ಮೈಯೆಲ್ಲ ಒಂಥರ ನೋವು ಸೇದು ಸೆಳ್ತ. ಅಯ್ಯೋ ಹೆಂಗಾಯ್ತದೆ ಗೊತ್ತಾ? ಅಯ್ಯೋ ಅಭ್ಯಾಸ ತಪ್ಪಂಗೆ ಆಗದಲ್ಲ, ಕೆಲಸ ಜಾಸ್ತಿ ಮಾಡ್ತಿದ್ದೀವಲ್ಲ ನೀನು, ಅದಕ್ಕೆ ಅಭ್ಯಾಸ ತಪ್ಪಂಗೆ ಒಂದೇ ಸತಿ ಹಂಗೆ ಐದು ಆಲಸದಂಗೆ ಆಗದೆ ಕತೆ. ಸುಮ್ಮನೆ ರಮ, ಏನು ಆಯ್ಕಿಲ್ಲ, ಏನು ಆಯ್ಕಿಲ್ಲಕ್ಕ, ಸುಮ್ಕಿರು. ಆಯಿತು, ಫೋನ್ ಮಾಡಿ ಹೇಳ್ತೀನಿ ಬಿಡು ಅಜ್ಜಿಗೆ. ಅಜ್ಜಿ ನನಗೆ ಆಯ್ತಲ್ಲ ಹುಷಾರಿಲ್ಲ, ಅಮ್ಮನ ಕಳ್ಸ್ಕೊಡು, ಒಂದು 4 ದಿವಸ ಇರ್ಸ್ಕೊತೀನಿ ಅಂತ ಅಂತೀನಿ. ನೋಡದ ಏನಂತ ಅಂದಳು ಅಂತ. ಸರಿ ಕಣವ, ಆಯಿತು. ಏನು ನೀನೇನು ಮಾಡಿದೆ? ನಾನು ಅಮ್ಮ ಇಡ್ಲಿನೂ ಚಟ್ನಿನೂ ಮಾಡಿದೆ. ಹೋದ್ನ ನಿನ್ನ ಗಂಡ? ಹೋದ್ರು, ಕೆಲ್ಸಕ್ಕೆ ಹೋದ್ರು. ಮಗ ಮಗ ಇನ್ನೇನಿಲ್ಲ, ಆಟ ಆಡ್ತಾ ಕುಂತಾನೆ. ಅವ್ನು ಇನ್ನೇನು ಮಾಡೋನು, ಆಟ ಮಾಡ್ಕೊಂಡು ಕೂತಾನೆ. ಚೆನ್ನಾಗಿ ನೋಡ್ಕೊ, ಅಚ್ಚುಕಟ್ಟಾಗ ಹಣ್ಣು ಹಂಪ್ಲು ಏನೋ ತರಿಸಿ ತಿನ್ಸವ. ಅವ ದುಡ್ಡು ಖರ್ಚಾಯ್ತದೆ ಅನ್ಕೊಂಡು ತಂದು ಕೊಡ್ದಾನೆ ಇದ್ಬಿಟ್ಟನು. ಏನಿಲ್ಲ ತಂದು ಕೊಡ್ತಾನೆ ಕಣಮ್ಮ, ಅದ್ರಲ್ಲಿ ಏನಿಲ್ಲ, ಸುಮ್ಮನೆ ಇಲ್ದೋದೇ ಕೇಳಬೇಕು. ಏನಂತ ತಂದು ಕೊಡ್ತಾನೆ, ಏನು ಉಣ್ಣ ತಿನ್ನಕ್ಕೆ ಅಂತ ಕಮ್ಮಿ ಮಾಡಿಲ್ಲ, ಒಟ್ಟಿಗೆ ತಂದು ಕೊಡ್ತಾನೆ. ಅಯ್ಯೋ ಏನು ತಂದು ಕೊಟ್ಟಾನೆ ಏನೋ ಕಾಣೆ ಕಣವ. ಸರಿ ಆಯಿತು. <coughs> ನೋಡಿಲಿ <coughs> ಏನು ಅಡುಗೆ ಮನೇಲಿ ಮಗ ಮುಡ್ಗವಳೆ ಪುಣ್ಯಾತ್ಕಿತ್ತಿ. ಅಲ್ಲಲ್ಲೇ ಧೂಳು ದುಂಬೆಲ್ಲ ಕುಂತದೆ ಕಣ್ಮಗ. ಒಂಚೂರು ತಕೊಂಡು ಒಂದು ಬರ್ಲ ಹಿಂಗ ಕಸ ತೊಡಿತಾಳಲ್ಲ, ತೊಡಿತಿದ್ಲಲ್ಲ, ಬರ್ಲು ತಕೊಂಡು ಅದನ್ನೇ ಒಂಚೂರ ಇದು ಮಾಡ್ಬಿಟ್ಟಿದ್ರೆ ಆಯ್ತಿತ್ತಿಲ್ಲ. ಧೂಳು ಹೊಡೆದಿದ್ರೆ ಏನು ಹೊಸಿ ಧೂಳಲ್ಲ ಕಣ್ಮಗ. ಎಲ್ಲ ಅಡುಗೆ ಮನೇನ ಕ್ಲೀನ್ ಮಾಡಿದೆ, ಲೊಡ್ಡಿಸ್ ಮಾಡ್ತದೆ ಲೊಡ್ಡು ಮುಂಡೆದು. ಅದೇನು ಲೊಡ್ಡು ಹಾಕ್ತಾನ ಕಲ್ಸಿದೊಳ ಕಣೆ ರವ್ವ. ಅಯ್ಯೋ ಏನಾರು ಕಲ್ತ್ಕೊಳ್ಳ ಹಾಕು. ಇರೋ ಅಜ್ಜಿ ಫೋನ್ ಮಾಡಿ ಮಾಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.